ರಾಯಚೂರು ಜಿಲ್ಲೆಯ ಲಿಂಗಸುಗುರ ತಾಲೂಕಿನ ಮುದಗಲ್ಪಟ್ಟಣದಲ್ಲಿ ಮೊಹರಂ ಹಬ್ಬದ ಶಾಂತಿ ಸಭೆ ಜರುಗಿತು ಶಾಂತಿಯುತವಾಗಿ ಮೊಹರಂ ಹಬ್ಬ ಆಚರಣೆ ಮಾಡಲು ಲಿಂಗಸುಗುರ ಸಹಾಯಕ ಆಯುಕ್ತ ಬಸನೆಪ್ಪ ಕಲ್ಲಶೆಟ್ಟಿ ಮನವಿ ಮಾಡಿಕೊಂಡರು ಮೊಹರಂ ಹಬ್ಬ ಆಚರಣೆ ಮಾಡಲು ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಮಾಡಲಾಗುವುದು ಎಂದು ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ್ ತಿಳಿಸಿದರು ಶಾಂತಿ ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ವಿವಿಧ ಸಂಘಟನೆಗಳ ಮುಖಂಡರು ದರ್ಗಾ ಕಮಿಟಿ ಸದಸ್ಯರು ಭಾಗಿಯಾಗಿದ್ದರು ನಾನು ಬಂದೋಸ್ತ್ ಮಾಡ್ತಾ ಇದ್ದೀನಿ ಬಹಳಷ್ಟು ಜನರಿಗೆ ನೋಡೋಕೆ ಸಿಕ್ಕಿಲ್ಲ ನಮ್ಗೆ ಕೆಲಸ ಮಾಡೋ ವಿಷಯ ಕಳೆದ ಬಾರಿ ಇದೇ ಟೀಮ್ ಇದ್ರು ಕಳೆದ ಬಾರಿ ರಾಜ್ರ ಇದ್ರು ನಾವಿದ್ವಿ ವೆಂಕಟೇಶ್ವರ್ ಇದ್ರು ಅವಿನಾಶ್ ಸರ್ವಿಸ್ ಇದ್ರು ಸರ್ ಬಂದಿದ್ದಾರೆ ಕಳೆದ ಬಾರಿ ನಾವು ತಾವೇನೇ ಹೇಳಿದ್ರೆ ಆಲ್ಮೋಸ್ಟ್ ನಾವು ಟ್ರಾಫಿಕ್ ಆಯಿತು ಮತ್ತು ಅಂಗಡಿಗಳು ದೂರು ಹಾಕೋದಾಯ್ತು ಮತ್ತು ಈ ವರ್ಷ ತಾವೇನು ಹೇಳಿದ್ರಿ ಅದನ್ನು ಕೂಡ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಇದು ಉತ್ಸವ ಇದು ಮುದ್ಗಲ್ ಉತ್ಸವ ಮುದ್ಗಲ್ ಜನರ ಉತ್ಸವ ಸರ್ಕಾರಿ ಅಧಿಕಾರಿಗಳು ಬರ್ತೀವಿ ಹೋಗ್ತೀವಿ ನಿಮ್ಮ ಸಹಕಾರಿಯಿಂದ ನಾವೇನು ಮಾಡಕ್ಕೆ ಮಹಾಮನೆಯ ಉತ್ಸವ ಇದು ಎಲ್ಲ ಮಹಾಮನೆಯ ಸದಸ್ಯರು ನಿಮಗೆ ಮಹಾಮನೆಯ ಕುಟುಂಬದ ಸದಸ್ಯರು ನೀವು ನಾನು ಹಿಂದೆ ಅಧಿಕಾರಿ ಡಿ ಎಸ್ ಪಿ ಇದ್ರು ಅವರು ಮೊಹರಂ ಮಾಡಿಬೋದ್ರು ಹಿಂದೆ ಒಂದು ಕಮಿಟಿ ಇತ್ತು ಅದು ಮಾಡಿ ಹಿಂದೆ ಡಿ ಎಸ್ ಪಿಲಿಲ್ಲ ಕಮಿಟಿ ಇಲ್ಲ ಅವಾಗ ಕೂಡ ಮೊಹರಂ ಆಗಿದೆ ಆರಂಭದಲ್ಲಿ ನಾವು ಇರಲಿಲ್ಲ ನೀವು ಅವಾಗ ಮೊಹರಂ ಆಗಿದೆ ಮುಂದೆ ನಾವು ಇರೋದಿಲ್ಲ ಇಲ್ಲ ಅವಾಗ ಕೂಡ ಮೊಹರಂ ಇದು ಇದು ಅಜರಾಮರ ಇದು ಅಮರ ಈ ಮೊಹರಂ ನಾವೆಲ್ಲರೂ ಕೂಡ ಒಂದು ಕಪ್ಪು ಚುಕ್ಕಿ ನಗೆ ನಮ್ಮ ನಿಮ್ಮ ಶೋಸ ಈ ಮೀಟಿಂಗ್ಗಳು ಈ ಫಾರ್ಮಲಿಟೀಸ್ ಎಲ್ಲ ಮನುಷ್ಯರು ಮಾಡ್ತಕ್ಕಂಥದ್ದು ದೇವರು ತನ್ನ ಕೆಲಸ ಎಲ್ಲ ಮಾಡ್ಕೊತಾನೆ ಯಾರಿಂದ ಏನ್ ಮಾಡಿಸ್ಕೋಬೇಕು ಮಾಡಿಸ್ಕೊಬೇಕು ಕರ್ಲೇಗ ಅಪ್ನ ಈರ್ಲೆಗ ಜಿಮೇದಾರಿಗೋ ಮಾಲೋಮ್ ನಿಭಾತಾ ಹಿಬ್ಬರ್ ಅವನ್ ನಾವೆಲ್ಲ ನಿಮಿತ್ತೆ ಮಾತಾಡ್ತಾರೆ ನಾನ್ ಮಾಡಿದ್ದೀನಿ ನಾನ್ ಡಿ ಎಸ್ ಪಿ ಇದ್ದಾಗ ಆಯ್ತು ನಾನು ಸಿ ಪಿ ಐ ಇದ್ದಾಗ ಆಯಿತು ನಾನು ಕಮಿಟಿ ಆಯ್ತು ನಥಿಂಗ್ ಇಸ್ ಲೈಕ್ सजदे भी तभी कबूल होते हैं जब सिर के साथ दिल भी जुड़ता है सजदे सजदे भी तभी कबूल होते हैं जब सिर के साथ दिल भी जुड़ता है तो हमको दिल झुका के काम करना है जो सर झुकाने से काम नहीं चलेगा दिल से मोहरत बनाना है तो इसलिए सब दिल से अगर कर काम करेंगे घर का छोटे थोड़े थोड़े कुछ मिस्टेक रहते हैं थोड़े बहुत वो भी हम घर में कैसे होता है कुछ होता है तो कमी आप कर लेते हैं। हम कर लेंगे सब मेहमान हैं कोई, कोई नहीं है आज जिम्मेदारी को, को, को बख्शा है हम कर लेंगे जितना बनता है हमारे साथ और यकीन दिल से करेंगे ऐसे दिखावा कुछ नहीं चाहिए।, चाहिए वो कहता है कि मैं में बसता हूँ मुझे तुम कहा मजो में रहो खुदा बोलता है कि मैं इंसानियत में तो बचता हूँ महा मुझे कहां ढूंढते हो तो। ये इंसानियत का त्यौहार है इंसानियत का तो उत्सव है हम सब मिलकर करेंगे और ये मोहरम जो है इनशाला जो कमियां जो है हम कम करते जाएंगे पिछले बार कुछ करेक्शन किए इस बार कुछ करेंगे अगले बार कुछ करेंगे बेहतरीन करते जाएंगे तो कहते हैं कि जब रब देगा जब रब देगा बेहतर नहीं बेहतरीन है अब हम अच्छा करेंगे तो हमें मिलेगा उसके तरफ से बेहतरीन चीजें मिलेंगी उसका एक्सपेक्ट मतलब कर्म करते जा बोलते हैं ना बल की इच्छा मत करो दे देगा हम हमारी जिम्मेदारियां अगर हम सही तरह से करेंगे तो कुछ भी नहीं होगा आज तक जो सिलसिला रहा इसका हमारे पूर्वज हमारे एनसिस्टर्स हमारे दोस्त हमारे भाई सभी यहाँ तक ला के रखा ही इन तो तेर मोहरम तेर इलोर को बंदी रहे अदू शांति ಸಂಭ್ರಮದ ಬಗ್ಗೆ ಅದನ್ನ ನಾವು ಮುಂದುವರ್ಸೋಣ ಸಾಧ್ಯ ಆದಷ್ಟು ಬದಲಾವಣೆ ಮಾಡೋಣ ಹೊಸತನವನ್ನು ತರೋಣ ಪೊಲೀಸ್ ಇಲಾಖೆ ನಮ್ಮ ಮತ್ತಿನ ತಾವೇನು ತಾವು ಹೇಳಿದಿರಿ